ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Pavagada naveen kilarlahalli. ಇತ್ತೀಚೆಗೆ ಶಾಲಾ ಕಾಲೇಜು ಮಕ್ಕಳಲ್ಲಿ ನೈತಿಕ ಮೌಲ್ಯಗಳ ಅರಿವಿನ ಕೊರತೆ ಹೆಚ್ಚಾಗಿ ತಂದೆ ತಾಯಿಗಳ ಕಷ್ಟಗಳು ಗೊತ್ತಾಗ್ತಾ ಇಲ್ಲ. ಪರೀಕ್ಷೆಗಳನ್ನು ಎದುರಿಸೋದು ಹೇಗೆ ಅನ್ನುವಂಥ ಅರಿವಿಲ್ಲದೆ ಫೇಲ್ ಆಗ್ತಾ ಇದ್ದಾರೆ. ಜೊತೆಗೆ ಏಕಾಗ್ರತೆಯಿಂದ ಅಧ್ಯಯನವನ್ನು ನಡೆಸೋದು ಗೊತ್ತಾಗದೆ ಪ್ರೀತಿ ಪ್ರೇಮದ ಕಡೆ ಮನಸ್ಸುಗಳನ್ನು ಸೋತು ದಾರಿ ತಪ್ಪುತ್ತಾ ಇದ್ದಾರೆ. ಅಂತಹ ಮಕ್ಕಳನ್ನು ಸರಿದಾರಿಗೆ ತರುವಂಥ ಪ್ರಯತ್ನವನ್ನು ಮಾಡ್ತಾ ತಂದೆ ತಾಯಿಗಳ ಕಷ್ಟ ಕಾರ್ಪಣ್ಯಗಳು, ಪರೀಕ್ಷೆಗಳನ್ನು ಎದುರಿಸೋದು ಹೇಗೆ, ಏಕಾಗ್ರತೆಯಿಂದ ಅಧ್ಯಯನ ನಡೆಸೋದು ಹೇಗೆ, ಈಗೆಲ್ಲ ಅಂಶಗಳನ್ನು ಮಕ್ಕಳ ಮನಮುಟ್ಟುವ ಹಾಗೆ ತಿಳಿಸಿ ಮನಪರಿವರ್ತನೆ ಮಾಡುವಂಥ ಕೆಲಸವನ್ನು ಕರ್ನಾಟಕ ರಾಜ್ಯವನ್ನು 2 ಬಾರಿ ಸುತ್ತಿ 5 ಲಕ್ಷಕ್ಕೂ ಅಧಿಕ ಮಕ್ಕಳಿಗೆ ಜಾಗೃತಿ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೇನೆ. ನಿಮ್ಮೆಲ್ಲರ ಹಾರೈಕೆ, ಆಶೀರ್ವಾದ, ಸಲಹೆ, ಮಾರ್ಗದರ್ಶನದ ಮೇರೆಗೆ ಅವೆಲ್ಲ ವಿಚಾರಗಳನ್ನು ಒಳಗೊಂಡಂತೆ ಮೌಲ್ಯಗಳು ಮರೆಯಾಗದಿರಲಿ, ಇದು ಹೆತ್ತವರ ಒಡಲಿನ ಕೂಗು ಅನ್ನುವಂಥ ಕೃತಿಯನ್ನು ಕೂಡ ಬರೆದಿದ್ದೇನೆ. ತಂದೆ ತಾಯಿಗಳ ಕಷ್ಟಗಳನ್ನು ಒಳಗೊಂಡಿದೆ. ಆ ಪ್ರೀತಿ ಪ್ರೇಮ ಅಂತ ಯಾಮಾರೋ ಮಕ್ಕಳಿಗೆ ಅನುಕೂಲ ಆಗ್ತಾ ಇದೆ. ಪರೀಕ್ಷೆಗಳನ್ನು ಎದುರಿಸೋದು ಹೇಗೆ, ಏಕಾಗ್ರತೆಯಿಂದ ಅಧ್ಯಯನ ನಡೆಸೋದು ಹೇಗೆ, ಇವೆಲ್ಲ ಕಂಟೆಂಟನ್ನು ಒಳಗೊಂಡಿರುವಂಥ ಪುಸ್ತಕ ಇದು. ಇದು ಮೊಟ್ಟ ಮೊದಲ ಬಾರಿಗೆ ಇದು ನನ್ನ ಚೊಚ್ಚಲ ಕೃತಿಯನ್ನು ಬರೆದಿದ್ದೇನೆ ಮಕ್ಕಳಿಗೆ ಮತ್ತು ಗುರುಗಳಿಗೆ ನೀಡಲಿಕ್ಕೋಸ್ಕರ. ಪುಸ್ತಕದ ಬೆಲೆ 250 ರೂಪಾಯಿ. ಡಿಸ್ಕೌಂಟ್ ಮಾಡಿ 199 ರೂಪಾಯಿಗೆ ಈ ಪುಸ್ತಕ ಸಿಗ್ತಾ ಇದೆ. ಹಾಗಾಗಿ ಸಾಹಿತ್ಯಾಸಕ್ತರು, ನನ್ನನ್ನು ಬೆಂಬಲಿಸಲಿಕ್ಕೆ ಹೊರಟಿರುವಂಥ ನನ್ನೆಲ್ಲ ಹಿತೈಷಿ ಬಳಗ, ನನ್ನ ಗುರುವೃಂದ, ನನ್ನ ಸಾರ್ವಜನಿಕ ಬಂಧುಗಳೆಲ್ಲರೂ ಕೂಡ ತಪ್ಪದೆ ಈ ಪುಸ್ತಕವನ್ನು ಪರ್ಚೇಸ್ ಮಾಡಿ ಓದಿ ತಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಿಮ್ಮ ಅಂಚೆ ಮೂಲಕ ಪುಸ್ತಕವನ್ನು ತಲುಪಿಸುವಂಥ ಕೆಲಸ ಮಾಡ್ತೇನೆ. ಜೊತೆಗೆ ಕೊರಿಯರ್ ಮೂಲಕ ನಿಮಗೆ ನೀವಿರುವಂಥ ಸ್ಥಳಕ್ಕೆ ಪುಸ್ತಕವನ್ನು ಕಳಿಸುವ ಪ್ರಯತ್ನ ಮಾಡ್ತೇನೆ. ನನ್ನನ್ನು ಸಂಪರ್ಕ ಮಾಡಿ ಪುಸ್ತಕವನ್ನು ಪಡೆಯಿರಿ. ನನ್ನ ನಂಬರ್ 9986474543. ನಿಮ್ಮ ಹಾರೈಕೆ ಆಶೀರ್ವಾದ ಇರಲಿ. ಮಕ್ಕಳಿಗೆ ಮೌಲ್ಯಗಳನ್ನು ಕಲಿಸೋಣ, ಜೀವ ಉಳಿಸೋಣ ಅಭಿಯಾನಕ್ಕೆ ನಿಮ್ಮ ಸಾಥಿರಲಿ. ನಮಸ್ತೆ.